Hi hello, smile please with me supriyathin ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ನಾನು ಮತ್ತು ಅತ್ತೆ ಸ್ವಲ್ಪ ಹೊರಗಡೆ ಶಾಪಿಂಗಿಗೆ ಹೋಗಲಿಕ್ಕಿತ್ತು. ಸೊ ಮನೆಗೆ ಬೇಕಾದಂಥ ಕೆಲವು ಐಟಮ್ಸನ್ನೆಲ್ಲ ತೊಗೊಂಬರ್ಲಿಕ್ಕೆ. ಸೊ ಹೋಗಿ ಸ್ವಲ್ಪ ತರಕಾರಿ ಆಗಿರ್ಬೋದು, ಮತ್ತು ನಮಗೆ ಒಂದು ಪ್ಲಾಸ್ಟಿಕ್ ಬೇಕಾಗಿತ್ತು ಕವರ್, ಅಂದರೆ ಹೊರಗಿದ್ದು ಸ್ಟ್ಯಾಂಡಿಗೆ ಹಾಕಲಿಕ್ಕೆ. ಅದು ಓಲ್ಡ್ ಆಗಿತ್ತು, ಅದನ್ನು ರಿಪ್ಲೇಸ್ ಮಾಡಲಿಕ್ಕೆ ಪ್ಲಾಸ್ಟಿಕ್ ಕವರ್ ತೊಗೊಂಡ್ವಿ. ಪ್ಲಾಸ್ಟಿಕ್ ಲ್ಯಾಂಡಲ್ಲಿ ನಮ್ಮದೊಂದು ಮಾಪ್ ಇದ್ದು ಹೇಳಲಿಕ್ಕಿತ್ತು, ಅಂದರೆ ತೊಗೊಂಡೋದು ಚಿಕ್ಕಾಗಿತ್ತು, ಮರ್ತೋಗಿದ್ವಿ, ನೆಕ್ಸ್ಟ್ ಟೈಮ್ ತಂದು ಕೊಡ್ತೇವೆ ಅಂತ. ಸೊ ಅದರ ಬಗ್ಗೆ ಅವರ ಹತ್ರ ಹೇಳಿ ಒಂದು ಬಾತ್ರೂಮನ್ನು ತೊಳಿಲಿಕ್ಕೆ ಒಂದು ಇದು ಬೇಕಾಗಿತ್ತು, ನೋಡ್ಬೋದು ನೀವು. ಇದನ್ನು ಪರ್ಚೇಸ್ ಮಾಡಿ ನಾವು ವಾಪಸ್ ಮನೆಗೆ ಬಂದ್ವಿ. ಸೊ ಮನೆಗೆ ಬೇಕಾದಂಥ ಕೆಲವು ಐಟಮ್ಸ್ ಎಲ್ಲ ಅಲ್ಲಿ ಇಲ್ಲಿ ತಗೊಳ್ಲಿಕ್ಕಿತ್ತು, ಅದೆಲ್ಲವನ್ನು ತಗೊಂಡು ಮುಗಿಸಿ ಮನೆಗೆ ಬಂದ್ವಿ. ನಮ್ಮದು ಕೆಲವು Unboxing ಉಂಟು, ಅದೆಂತ ಪ್ಲಾಸ್ಟಿಕ್ ಫಸ್ಟ್?
ಸೊ ನಂಗೊಂದು ಎಂಜಿನ್ ಆಯಿಲ್ ಹಾಕುದು ಒಂದು ಕ್ಯಾನ್ ಬೇಕಿತ್ತು ಆಕ್ಚುಲಿ. ಟ್ರಾವೆಲಿಂಗ್ ಒಂದುಂಟು ಸ್ಪ್ರೇ, ಓಕೆ, ಚಿಕ್ಕದು ಒಂದು ನಾರ್ಮಲ್ ಸ್ಪ್ರೇ ಟೈಪ್. ಸೊ ಇದೊಂದು ಕ್ಯಾನ್ ಹಾಗೆ. ಸೊ ನನ್ನ ಹತ್ರ ಎಕ್ಸ್ಟ್ರಾ ಎಂಜಿನ್ ಆಯಿಲ್ ಎಲ್ಲ ಉಳಿದಿರ್ತದೆ, ಓಕೆ. ಸೊ ಆ ಎಂಜಿನ್ ಆಯಿಲ್ ಅನ್ನು ಏನ್ ಮಾಡುದು ನಾನು, ಮನೇಲಿರುವಾಗ ಚೈನ್ ಅಲ್ಲಿಗೆ ಎಲ್ಲ ಹಾಕ್ಲಿಕ್ಕೆ ಬೇಕಾಗ್ತದಲ್ಲ, ಸೊ ಅದಕ್ಕೋಸ್ಕರ ಸೊ ನಾನೊಂದು ಚೈನ್, ಹೌದು, can type ತಗೊಂಡದ್ದು, ಬರ್ತಾ ಇಲ್ಲ, ಬಾರಿ ಒಳಗಂಟೆ ಇರ್ಲಿ, ಸ್ವಲ್ಪ ಓಪನ್ ಮಾಡಿ ತೆಗಿಯ ಹಾಡ್ಕೋದಲ್ಲಿ. ನಂಗೆ ಇದೊಂದು ಯಾವಾಗ್ಲೂ ನಾನು ನೆನಪುಂಟು, ನನ್ನ ಅಜ್ಜಿ ಮನೆಯಲ್ಲಿ ಅಂಕಲ್ ಯೂಸ್ ಮಾಡ್ತಾ ಇದ್ರು. ಸೊ ಯಾವ ಇಲ್ಲಿ ತನಕ ನಾನು ಲೈಫಲ್ಲಿ ಈ ಟೈಪ್ ತಗೊಳ್ಳೇ ಇಲ್ಲ. ಸೊ ಇಂಥದೊಂದು ಓಲ್ಡ್ ಸ್ಕೂಲ್ ಟೈಪ್ ಬಾರಿ ಚಂದ ಉಂಟ. ಪಂಪ್ ಎಲ್ಲ ಎಕ್ಸ್ಟ್ರಾ ನಾನೊಂದು ಒಳ್ಳೊಳ್ಳೆ ಇಂಜಿನ್ ಆಯಿಲ್ ಇರ್ತದೆ, ಉಳ್ದಿರ್ತದೆ ರಿಫಿಲ್ ಪ್ಯಾಕ್ಗೋಸ್ಕರ, I mean refill pack ಅಲ್ಲ, ರೀಫಿಲ್ ಮಾಡ್ಲಿಕ್ಕೋಸ್ಕರ ಅಂತ. ಸೊ ಅದು ಕೆಲವೊಮ್ಮೆ ನೆಕ್ಸ್ಟ್ ಹೊಸ ಎಂಜಿನ್ ಆಯಿಲ್ ಹಾಕುವಾಗ ಉಳಿತದೆ, ಒಂದು 100 ml 200 ml ಉಳಿತದೆ ಕೆಲವೊಮ್ಮೆ. ಒಳ್ಳೆ ಉಂಟು ನನಗೆ.
ಇಷ್ಟ ಆಯ್ತಾ?
ಸ್ಪ್ರೇ ಎಂತ ಇದ್ರೆ ಸಹ ಟ್ರಾವೆಲ್ ಯೂಸ್ ಮಾಡ್ಬೋದು. ಸೊ ಮನೇಲಿರುವಾಗ ಊರಲ್ಲಿರುವಾಗ ಚೈನ್ಗೆ ಆಯಿಲ್ ಹಾಕ್ಲಿಕ್ಕೆ ನಾನು ಇದನ್ನು ಯೂಸ್ ಮಾಡೋದು, ಬಾರಿ ಚಂದ ಉಂಟು, ಲೈಕ್ ಆಯ್ತು ಫಸ್ಟ್.
ಓಕೆ, ಅದು ಇನ್ನೊಂದು ತೆಗೀರಿ.
ಸೊ ಇದು ಏನಂದ್ರೆ ಇವಳಿಗೆ ಮಲಗುವಾಗ ಕೂದಲೆಲ್ಲ ಫುಲ್ ಓಪನ್ ಅಪ್ ಆಗಿರ್ತದಲ್ಲ,
ಅದು ಸ್ವಲ್ಪ ಹೇರ್ ಫಾಲ್ಸ್ ಉಂಟಲ್ಲ, ಅದಕ್ಕೆ ಒಂಚೂರು
ಸುಮ್ಮನೆ ಆ ಕಡೆ ಈ ಕಡೆ. ಹೌದು, ಇಯರ್ಫೋನಿಗೆ ಅಂತ ಸಹ ಅಲ್ಲ, ಹೌದು,
ನೋಡಿದ್ರು ಎಲ್ಲರೂ ಸ್ಟೈಲಿಶ್ ಲೇಡೀಸ್ ಮಲಗುವಾಗ ಹಾಕೊಂಡು ಹೋಗ್ತಾರೆ.
ಮಲಗ ಹಾಕ್ತಾರೆ. ಹೌದು ಹೌದು
ಅದಕ್ಕೆ ನಂಗೆ ಮೊನ್ನೆ ಅಂತ ಹೇಳಿದ್ರು, ನಾನು ಅದು ಮಾಡ್ತೇನೆ, ನೀವು ಹಾಕ್ಬಿಡಿ.
ಆಯಿತು ಅಂತ ಹೇಳಿದ್ದೇನೆ, ನೋಡ ಹೇಗೆ.
ಮತ್ತೆ ಇದು ತಲೆಗೆ.
ಸೊ
ಎಸ್,
ಎಂತಾಯ್ತು?
ನೋಡಿ ಹೀಗೆ ಉಂಟು.
ಹೀಗೆ ಈ ಟೈಪ್ ಹೀಗೆ ಕೂದಲಿಗೆ ಹಾಕಿ ಮಲಗ್ತಾರೆ ಕೆಲವರು. ಎಷ್ಟಿಲ್ಲ, ಜಾಸ್ತಿ ಇಲ್ಲ, 100 ಸಮಥಿಂಗ್ ಅಲ್ಲ.
100 rupees, 120, 130 rupees.
ಅದರೊಟ್ಟಿಗೆ ಒಂದು 4 ಇದು ಬಂದಿದೆ Rubber band.
ಬೇರೆ ಬೇರೆ ಕಲರ್ ಕೊಟ್ಟಿದ್ದಾರೆ.
Actually ಇದಕ್ಕೇನೆ ಇಲ್ಲಿ 20 ರುಪೀಸ್ ತಗೊಳ್ತಾರೆ ಒಂದಕ್ಕೆ. ಇವತ್ತಿನ ಮೂರನೇ ಪ್ರಾಡಕ್ಟ್ ಬಂದು ಬೇಸಲ್ ಸೀಡ್. ಯಾಕೆ ಪ್ಲಸ್ ಇದು?
ಹ್ಮ್ ಸೊ ಎಲ್ಲದಕ್ಕೆ ಒಳ್ಳೇದು, ಡೈಜೆಷನ್ ಒಳ್ಳೇದು. ಈ ಸಲ ಹೀಗೆ ಬಂದಿದೆ.
ಮೋಷನ್ ಪ್ರಾಬ್ಲಮ್ ಇರುವವರಿಗೆ
ಕಾನ್ಸ್ಟಿಪೇಷನ್ಗೆ ಮತ್ತೆ ಸ್ವಲ್ಪ omega 3, natural source of omega 3, ತಂಪು, ಇವನ್ ಸ್ವಲ್ಪ ಏನಿದ್ರೆ ಸಹ ಲಂಗ್ಸ್ ಕೂಡ ಒಳ್ಳೇದು, ಸ್ವಲ್ಪ ಇನ್ಫೆಕ್ಷನ್ಸ್.
motion ಹೋಗ್ಬೇಕಾದ್ರೆ ನಮ್ಮ ಮನೆಯಲ್ಲಿ ಬೇಸಲ್ ಸೀಡ್ ಕಂಪಲ್ಸರಿ ಹೊಸದು.
ನಾವು ಅಪರೂಪ ಒಂದು ವಾರದಲ್ಲಿ ಒಂದು 2 ಸಲ 3 ಸಲ ಯೂಸ್ ಮಾಡ್ತೀವಿ. ಕೊಲೆಸ್ಟ್ರಾಲ್ಸ್ಗೆಲ್ಲ ಒಳ್ಳೇದಂತೆ, ಒಳ್ಳೆ ಮೋನೋ ಅನ್ಸ್ಯಾಚುರೇಟೆಡ್ ಫ್ಯಾಟ್ಸ್ ಎಲ್ಲ ಉಂಟಂತೆ ಇದರಲ್ಲಿ.
ಎಷ್ಟು ಕೊಟ್ಟೆ ಇದಕ್ಕೆ?
ಇದಕ್ಕೆ ಜಾಸ್ತಿ ಏನಿಲ್ಲ, I think max to max 100 200 ಏನೋ ಅಷ್ಟೇ.
ಅಷ್ಟೇ.
ಅದೊಂದು ತಗೊಂಡ್ರೆ ಒಂದು 2 3 4 5 ತಿಂಗಳು ಬರ್ಬೋದು ನಮ್ಗೆ. ಹಾಗೆ ಜಾಸ್ತಿ ಅಷ್ಟು ಚೂರು ಚೂರು ಹಾಕುದು, ಏನ್ ರೆಗ್ಯುಲರ್ ಏನಿಲ್ಲ, ಅಪರೂಪಕ್ಕೆ.
ಕಾಲು ಕಾಲು ಸ್ಪೂನ್, ಅರ್ಧ ಸ್ಪೂನ್. ಎಸ್, ಇವತ್ತಿದು ಪ್ರಾಡಕ್ಟ್ ಸೂಪರ್ ಉಂಟು ಎಲ್ಲ ಸಹ. ಕ್ಯಾನ್ ಆಗಿರ್ಬೋದು, ರಬ್ಬರ್ ಬ್ಯಾಂಡ್, ಮಾಸ್ಕ್
ನಿಮ್ಗೆ ಒಂದು ಒಟಾರ ಲೈಕ್ ಕಾಣುವಾರ Shah.
ಮತ್ತು can super. So ಮಧ್ಯಾಹ್ನದ ಫುಡ್ಡಿಗೆ ಒಂದು ಮಿಕ್ಸ್ ವೆಜ್ ಬಿರಿಯಾನಿ ಟೈಪ್ ಮಾಡಿದ್ವಿ. ಸಖತ್ತಾಗಿತ್ತು ಟೇಸ್ಟ್ ಅಂತೂ, ನನಗೆ ಅಂತೂ ತುಂಬ ಇಷ್ಟ ಆಯಿತು. ಮಿಕ್ಸ್ ಕೆಲವೆಲ್ಲ ವೆಜಿಟೇಬಲ್ಸ್ ಹಾಕಿ ಮಾಡಿದಂಥದ್ದು. ಅದೇ ರೀತಿಯಾಗಿ ನಾಟಿ ಕೋಳಿದು ಸ್ವಲ್ಪ ಸೂಪ್ ಸಹ ಇತ್ತು, ಮತ್ತು ಚಿಕನ್ ಸುಕ್ಕ ಟೈಪ್ ಇದೊಂದು. ಈ ವೆಜ್ ಬಿರಿಯಾನಿಗೆ ಸುಕ್ಕ ತುಂಬ ಟೇಸ್ಟಿಯಾಗಿತ್ತು ತಿನ್ನಲಿಕ್ಕೆ. ಮತ್ತು ಬಾಳೆಹಣ್ಣಿನಿಂದ ಮಾಡಿದಂತಹ ಗಾರಿಗೆ. ವೆಜಿಟೇಬಲ್ ಬಿರಿಯಾನಿ ಅಂತೂ ನನಗಂತೂ ಸಖತ್ ಇಷ್ಟ ಆಯಿತು. ಸೊ ಇದು ಇವತ್ತಿನ ನಮ್ಮ ಮಧ್ಯಾಹ್ನದ ಫುಡ್ ಆಗಿತ್ತು. ಬೂಬು ಮತ್ತೆ ಇದು ಕೆಳಗೆ ಹೊರಟದ್ದು. ಇದು ತೋರಿಸಿ, ಮೊನ್ನೆ ಕ್ಯಾನ್ ಆಗ ಹಾಕಿದಲ್ಲ, ಆ ಕ್ಯಾನ್ ಇದು ಟೆಸ್ಟಿಂಗ್
ಆಯಿಲ್ ಹಾಕುವಂತ ನಂಗೆ ಅದು ಓಲ್ಡ್ ಸ್ಕೂಲ್ ಟೈಪ್ ಹಾಕ್ಲಿಕ್ಕೆ engine oil, chain oil ಹಾಕ್ಲಿಕ್ಕೆ ಒಳ್ಳೆ ಆಗ್ತದೆ.
testing ಟೆಸ್ಟಿಂಗ್ ಹೀಗೆ ಹಾಕುದಂತೆ.
ಹೌದು,
ಬೀಳ್ತಾ ಉಂಟಾ?
ಮತ್ತೆ
ಒಡ್ಡುತ್ತಾ ಉಂಟು.
ಜಾಸ್ತಿ ಆಯ್ತು.
ಹೀಗೆ ಈಸಿ ಅಂತಾರಲ್ಲ, ಅದಾಗಿ ಪ್ರೆಸ್ ಮಾಡಿ ಇಟ್ಕೊಂಡು ಹಾಕಿದ್ರೆ ಆಯಿತು, ಫಿನಿಶ್.
ನಾಡ್ದು ಗೋವಾ ಟ್ರಾವೆಲಿಂಗ್ ಇದ್ದು ಎಲ್ಲ ಪ್ರಿಪರೇಷನ್. ನಾಡ್ದು 12, 13, 14 ನಾವು ಗೋವಾಕ್ಕೆ ಹೋಗ್ತಾ ಇದ್ದೇವೆ ಕಪಲ್ಸ್ ಬೈಕಲ್ಲಿ ಫುಲ್.
ಒಂದು ಲಾಸ್ಟ್ ಇಯರ್ ತಗೊಂಡಿದ್ದೆ ಆಕ್ಚುಲಿ, ಲಾಸ್ಟ್ ಇಯರ್ ತಗೊಂಡದ್ದು, ಲಾಸ್ಟ್ ಇಯರ್ ತಗೊಂಡಿದ್ದಲ್ಲ, ಅದು ಇದು ಆಗ್ಲಿಲ್ಲ.
ಯಪ್ಪ ಅವ್ವೇನಾ?
ಸೊ ಇದನ್ನು ಸರಿ ಮಾಡಿ ಕೊಟ್ಟರು ಆಗ್ಲಿ ಒಂದು 30 ಸೆಕೆಂಡಲ್ಲಿ.
ಇದು ಲಾಸ್ಟ್ ಇಯರ್ ಸ್ವಲ್ಪ ಲೈಟ್ ವೆಯ್ಟ್ ಇರಲಿ ಹೋಗುವಾಗ, ಅದು ಮೊದಲು ನಮ್ಮ ಹತ್ರ ಇದ್ದದ್ದು ಕಂಡಪಟ್ಟೆ ಹೆವಿ ಇತ್ತು. ಸೊ ಇದು 1000
1050.
ಹಾಂ, 1050 ಗ್ರಾಮ್ಸ್ ಇದು. ಎಷ್ಟು ಹಣ ಕೊಟ್ಟು ತಗೊಂಡದ್ದು ನಾವು.
ನೆನಪಿಲ್ಲ.
ಅದಾದ ಮೇಲೆ ಇನ್ನೊಂದು ಇವರದ್ದು ನಾನು ಹಾಕ್ತಾ ಇದ್ದೆ, ಇವರದ್ದು ನಾನು ಹಾಕ್ತಿದ್ದೆ.
ಸೊ ಅದೇ ಟೈಪ್ ನಂಗೆ ಬೇರೆ ಹುಡುಕು ಹುಡುಕು ಅಂತ ಎಣಿಸ್ತಾ ಇದ್ದೆ. ಸೊ ಇನ್ನೊಂದು ತಂದೆ, same colour but matte finish, same.
but ಈಗ ಹೊಸದು ತಂದದ್ದು.
ಇದು ಹೊಸದು ಮಾತ್ರ, ಓಪನ್ ಕೂಡ ಮಾಡಲಿಲ್ಲ ಅದರ ಸ್ಕ್ರೀನ್.
ಗಂಡ ಹೆಂಡತಿ ಇಬ್ಬರು ಒಂದೇ ಲೆಕ್ಕ ಹೆಲ್ಮೆಟ್ ಹಾಕೊಂಡು ಜಿಗ್ಗ ಹೋಗುವಂತ. ಹಾಗೆ ಇದು ಹೊಸದು ತಗೊಂಡದ್ದು ನಿನ್ನೆ, ಇದು ಓಲ್ಡ್ ಸ್ವಲ್ಪ, ಇದು ನಿನ್ನೆ ತಂದದ್ದು.
ಇದು ಡಲ್ ಫಿನಿಶ್, ಬಟ್ ಇದು ಗ್ಲಾಸಿ ಫಿನಿಶ್.
ಎಷ್ಟು ಕೊಟ್ಟಿರಿ ನಿನ್ನೆ?
ರೈಡಿಂಗಲ್ಲಿ 1500, 1650 ಹೇಳಿದರು, 1500ಗೆ.
ಎಷ್ಟು ಕೊಟ್ಟಿರಿ? ಇದು ಸ್ವಲ್ಪ ಕಡಿಮೆ ಕೊಟ್ಟ ಹಾಗೆ ನೆನಪು ನನಗೆ, 1400 ಅದರ ಒಳಗೆ.
ಅದು ಮ್ಯಾಟ್ ಫಿನಿಶ್ ಅಲ್ಲ,
ಹಾಂ, ಸೊ ಇದು
ಮತ್ತು ರೇಟ್ ಚೇಂಜ್ ಆಗ್ತದಲ್ಲ ಎವ್ರಿ ಇಯರ್ ಕೂಡ. ಈಗ
ಹಾಂ, ಇದರದ್ದು ಗ್ಲಾಸ್ ಒಂಚೂರು ಇದು ಮಾಡಬೇಕು.
ಅದು ಕ್ಲೀನ್ ಮಾಡಿದರೆ ಆಯ್ತು, ನಾಡಿದ್ದು ಹೋಗೋದು.
ಆಯಿತು ಅಷ್ಟೇ. ಇದೆರಡು ನಾಡ್ದು ಹೋಗಲಿಕ್ಕೆ ನಮಗೆ.
ಒಂದು ಮೂಲೆ ಪಡು, ಒಂದೊಂದು
ಇದು
ಸಂಜೆದು ಫುಡ್ಡಿಗೆ
ಪತಂಪೋಯ್.
ಸರಿ.
ಅತ್ತೆಗೆ ಸ್ವಲ್ಪ ಮಧ್ಯಾಹ್ನದ ಇತ್ತು.
ನನ್ನ ಹಸ್ಬೆಂಡಿಗೆ ಕೇಕ್ ಬೇಕು ಹೇಳಿದರು, ಸೊ ಕೇಕ್ ಮಾಡ್ತಾ ಇದ್ದೇನೆ. ನಾನು ನೈಟ್ ಫುಡ್ ಮಾಡೋದಿಲ್ಲ. ನೋಡ್ಬೋದು ಕೇಕ್ ಸಖತ್ತಾಗಿ ಬಾಯ್ಲ್ ಆಗ್ತಾ ಬಂದಿದೆ. ಮತ್ತು ಸಂಜೆಗೆ ನೆಲಕಡಲೆದು ರಾಜ ಸ್ಪೆಷಲ್ ಬೇಕು ಹೇಳಿದರು, ಸೊ ಅದನ್ನು ಮಾಡಿ ಕೊಡ್ತಾ ಇದ್ದೆ. ಸೊ ಇದು ಇವತ್ತಿನ ವಿಡಿಯೋನ ಸ್ಕಿಪ್ ಮಾಡದೆ ಎಂಡವರೆಗೆ ನೋಡಿದ್ದಕ್ಕೆ thank you so much. ನಾಳೆ ಮತ್ತೊಂದು ಹೊಸ ವಿಡಿಯೋದೊಟ್ಟಿಗೆ.